ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಈ ವಿಡಿಯೋದಲ್ಲಿ ನೋಡಲಿರುವುದು ಒಂದು ಅದ್ಭುತ ಹಾಗೂ ಪೌರಾಣಿಕ ಸ್ಥಳದ ಕತೆ, ಚಿಕ್ಕಮಗಳೂರಿನ ಬಿಂಡಿಗ ಗ್ರಾಮದಲ್ಲಿರುವ ದೇವೀರಮ್ಮ ಬೆಟ್ಟದ ಮಹಿಮೆ. ನರಕ ಚತುರ್ದಶಿಯಂದು ಮಾತ್ರ ದರ್ಶನ ನೀಡುವ ಬಿಂಡಿಗ ದೇವಿರಮ್ಮ. ಈ ದೇವಾಲಯದ ವಿಶೇಷತೆ ಏನಂದ್ರೆ, ವರ್ಷದಲ್ಲಿ ಒಂದೇ ದಿನ ಮಾತ್ರ ತೆರೆದುಕೊಳ್ಳುತ್ತದೆ, ಅದು ಕೂಡ ದೀಪಾವಳಿಯ ನರಕ ಚತುರ್ದಶಿಯಂದು. ಅಂದರೆ ಈ ವರ್ಷ ಅಕ್ಟೋಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ. ಭಕ್ತರು ಈ ದಿನ ಮಾತ್ರ ಬೆಳಗ್ಗೆ ಎರಡು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಬೆಟ್ಟವನ್ನು ಹತ್ತಿ ದೇವಿಯ ದರ್ಶನ ಪಡೆಯುತ್ತಾರೆ. ಸಾವಿರಾರು ಮಂದಿ ಭಕ್ತರು ದೂರ ದೂರಿನಿಂದ ಬಂದು ತಾಯಿ ದೇವಿರಮ್ಮನ ಆಶೀರ್ವಾದವನ್ನ ಪಡೆಯುತ್ತಾರೆ. ಈ ಬೆಟ್ಟವು ಸುಮಾರು ಮೂರು ಸಾವಿರ ಅಡಿ ಎತ್ತರದಲ್ಲಿದ್ದು ಚಂದ್ರದ್ರೋಣ ಪರ್ವತ ಶ್ರೇಣಿಯ ಭಾಗವಾಗಿದೆ. ಪೌರಾಣಿಕ ಕಥೆಯ ಪ್ರಕಾರ ಮಹಿಷಾಸುರನ ಸಂಹಾರದ ನಂತರ ದೇವಿ ಚೌಡೇಶ್ವರಿ ಮನಃಶಾಂತಿಗಾಗಿ ಈ ಬೆಟ್ಟದ ಮೇಲೆ ನೆಲೆಸಿದಳು. ನಂತರ ಅವಳೇ ಬಿಂಡಿಗ ದೇವಿರಮ್ಮ ಎಂದು. ಕೆಳದಲ್ಲಿ ನಡೆಯುವ ವಿಶಿಷ್ಟ ಕಾರ್ಯಕ್ರಮಗಳನ್ನು ನೋಡೋದಾದ್ರೆ, ಬೆಳಗ್ಗೆ ಎರಡು ಗಂಟೆಯಿಂದ ಭಕ್ತರಿಗೆ ದರ್ಶನ ಆರಂಭ, ಸಂಜೆ ನಾಲ್ಕರಿಂದ ಆರರವರೆಗೆ ದೀಪೋತ್ಸವ ಮತ್ತು ಕೆಂಡದ ಆರಾಧನೆ, ರಥೋತ್ಸವ, ಪಲ್ಲಕ್ಕಿ ಉತ್ಸವ, ಹೋಮ ಮತ್ತು ಹವನ. ಭಕ್ತರು ಬರಿಗಾಲಿನಲ್ಲಿಯೇ ಬೆಟ್ಟ ಹತ್ತುತ್ತಾರೆ. ಚಪ್ಪಲಿ ಅಥವಾ ಆಹಾರ ಸೇವನೆ ಇಲ್ಲ. ದೇವಿಯ ನಿಯಮ ಪ್ರಕಾರ ದೀಪ ಬೆಳಗಿದ ನಂತರವೇ ಊಟ ಮಾಡಲಾಗುತ್ತದೆ. ಅದ್ಭುತವಾದ ವಿಷಯವೆಂದರೆ ದೀಪಾವಳಿಯ ಎರಡನೇ ದಿನ ದೇವಾಲಯದ ಬಾಗಿಲು ತಾನಾಗಿಯೇ ತೆರೆದುಕೊಳ್ಳುತ್ತದೆ. ಈ ದೃಶ್ಯವನ್ನ ನೋಡಲು ಸಾವಿರಾರು ಮಂದಿ ಭಕ್ತರು ವರ್ಷದಿಂದ ವರ್ಷಕ್ಕೆ ಇಲ್ಲಿಗೆ ಆಗಮಿಸುತ್ತಾರೆ. ಈ ದೇವಾಲಯದ ಪೌರಾಣಿಕ ಇತಿಹಾಸವನ್ನ ನೋಡೋದಾದ್ರೆ,
ದೇವಿ ವರ್ಷದಲ್ಲಿ ಒಂದೇ ಸಲ ಭಕ್ತರಿಗೆ ಬೆಟ್ಟದ ಮೇಲೆ ದರ್ಶನ ನೀಡ್ತಾಳಂದ್ರೆ ನೀವು ನಂಬ್ತೀರಾ? ಹೌದು, ಹಲವಾರು ವರ್ಷಗಳ ಹಿಂದೆ ಮಲ್ಲೇನಹಳ್ಳಿ ಅಂತ ಒಂದು ಗ್ರಾಮ ಇರುತ್ತೆ. ಈ ಒಂದು ದೇವಿಯನ್ನ ಚಾಮುಂಡೇಶ್ವರಿ ತಾಯಿಯ ಅವತಾರ ಅಂತ ಹೇಳಲಾಗುತ್ತೆ. ಪುರಾಣಗಳ ಪ್ರಕಾರ ಮೈಸೂರಲ್ಲಿ ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರವೂ ಚಾಮುಂಡೇಶ್ವರಿ ತಾಯಿಯ ಕೋಪ ಕಡಿಮೆಯಾಗುವುದಿಲ್ಲ. ಆಗ ತಾಯಿ ತನ್ನ ಕೋಪಕ್ಕೆ ಭಕ್ತರು ತುತ್ತಾಗದಿರ್ಲಿ ಅಂತ ದೇವಿಯು ಚಂದ್ರದ್ರೋಣ ಪರ್ವತದ ತಪ್ಪಲಿಗೆ ಆಗಮಿಸ್ತಾಳೆ. ಆಗ ಆ ಪರ್ವತದಲ್ಲಿ ಐದು ಸಿದ್ಧ ಪುರುಷರು ನೆಲೆಸಿರ್ತಾರೆ. ಅವರಲ್ಲಿ ದೇವಿಯು ನೆಲೆಸಲು ಸ್ಥಾನ ಕೇಳಿದಾಗ ಆಗ ಆ ಸಿದ್ಧ ಪುರುಷರು ತಮ್ಮಿಂದ ಅಣತೆ ದೂರದ ಬೆಟ್ಟದಲ್ಲಿ ನೆಲೆಸುವಂತೆ ಹೇಳ್ತಾರೆ. ಆಗ ತಾಯಿಯು ಈ ಬೆಟ್ಟದ ಮೇಲೆ ಬಂದು ನೆಲೆಸ್ತಾಳೆ. ಮೂರು ಸಾವಿರ ಅಡಿ ಎತ್ತರದ ಈ ಒಂದು ಬೆಟ್ಟ ವರ್ಷದಲ್ಲಿ ಒಂದೇ ಸಲ ಓಪನ್ ಆಗುತ್ತೆ. ಭಕ್ತರು ಆ ಒಂದು ದಿನ ದೇವಿಯನ್ನು ನೋಡಲು ಬೆಟ್ಟವನ್ನು ಬರಿಗಾಲಿನಲ್ಲೇ ಏರ್ತಾರೆ. ಕೋಟ್ಯಾಂತರ ಭಕ್ತರನ್ನು ಹೊಂದಿರುವ ಈ ಒಂದು ದೇವಾಲಯ ಈಗ ಚಿಕ್ಕಮಗಳೂರಿನ ಮಲ್ಲೇನಹಳ್ಳಿಯಲ್ಲಿ ಬಿಂಡಿಗ ದೇವಿರಮ್ಮ ಅಂತ ಪ್ರಖ್ಯಾತವಾಗಿದೆ.
ಬೆಟ್ಟದ ವಿಶೇಷತೆ ಅಂತಂದ್ರೆ ಪ್ರತಿ ವರ್ಷನೂ ದೀಪಾವಳಿಯ ಮೊದಲನೇ ದಿನ ಬೆಟ್ಟದ ಕೆಳಗಿರುವ ದೇವಿರಮ್ಮ ದೇವಾಲಯದಿಂದ ಉತ್ಸವ ಮೂರ್ತಿಯನ್ನ ಮೂಲ ಸ್ಥಾನವಾದ ಬೆಟ್ಟದ ಮೇಲೆ ತಂದು ಇಡುತ್ತಾರೆ.
ಇಲ್ಲಿಗೆ ಆಗಮಿಸುವ ಭಕ್ತರು ದೇವಿಯ ಪೂಜೆಯಲ್ಲಿ ಭಾಗವಹಿಸಿ ಮತ್ತೆ ಕೆಳಗೆ ಇಳಿಯುತ್ತಾರೆ. ವರ್ಷಕ್ಕೆ ಒಮ್ಮೆ ಮಾತ್ರ ಈ ಬೆಟ್ಟದ ಮೇಲೆ ಪೂಜೆ ನಡೆಯುತ್ತದೆ. ಉಳಿದಂತೆ ಬೆಟ್ಟದ ಕೆಳಗಿರುವ ದೇವಸ್ಥಾನದಲ್ಲಿ ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ನರಕ ಚತುರ್ದಶಿಯಂದು ಈ ಬೆಟ್ಟಕ್ಕೆ ಸೌದೆಯನ್ನ ಹೊತ್ತುಕೊಂಡು ಹೋಗಿ ಸಂಜೆ ದೀಪವನ್ನ ಹಚ್ಚಲಾಗುತ್ತದೆ. ದೇವೀರಮ್ಮ ಬೆಟ್ಟದಲ್ಲಿ ದೀಪವನ್ನ ಹಚ್ಚಿದ ನಂತರವೇ ಸುತ್ತಮುತ್ತಲಿನ ಗ್ರಾಮಗಳ ಮನೆಗಳಲ್ಲಿ ದೀಪವನ್ನ ಹಚ್ಚಿ ದೀಪಾವಳಿಯನ್ನ ಆಚರಿಸುತ್ತಾರೆ. ಮೈಸೂರು ರಾಜವಂಶಸ್ಥರು ಕೂಡ ಇದೇ ನಿಯಮವನ್ನ ಪಾಲಿಸುತ್ತಾರೆ ಎನ್ನಲಾಗುತ್ತದೆ. ವರ್ಷಕ್ಕೊಮ್ಮೆ ತೆರೆಯುವ ಬೆಟ್ಟದ ಮೇಲಿರುವ ದೇವೀರಮ್ಮನನ್ನ ನೋಡಲು ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸುವುದು ದೇವಿಯ ಕಾರಣೀಕಕ್ಕೆ ಸಾಕ್ಷಿಯಾಗಿದೆ. ಇನ್ನ ಈ ಬೆಟ್ಟಕ್ಕೆ ಹೋಗಲು ಯಾವುದೇ ರಸ್ತೆ ಇರುವುದಿಲ್ಲ. ಕಲ್ಲು ಮುಳ್ಳಿನ ಕಡಿದಾದ ಹಾದಿಯಲ್ಲೇ ಈ ಬೆಟ್ಟವನ್ನ ಹತ್ತಬೇಕು. ವರ್ಷ ಪೂರ್ತಿ ತಣ್ಣಗೆ ಇರುವ ಈ ಬೆಟ್ಟವನ್ನ ಏರಲು ಮಧ್ಯರಾತ್ರಿಯಿಂದಲೇ ಭಕ್ತರು ಸಿದ್ಧರಾಗಿರುತ್ತಾರೆ. ನರಕ ಚತುರ್ದಶಿಯ ನಂತರದ ಎರಡು ದಿನ ಬೆಟ್ಟದ ಕೆಳಗಿರುವ ದೇವಾಲಯದಲ್ಲಿ ನಡೆಯುವ ಜಾತ್ರಾ ಮಹೋತ್ಸವ ಹಾಗೂ ಕೆಂಡ ಸೇವೆಯೊಂದಿಗೆ ದೇವೀರಮ್ಮ ಉತ್ಸವಕ್ಕೆ ತೆರೆ ಎಳೆಯಲಾಗುತ್ತದೆ. ಇಲ್ಲಿ ಹೋಗೋದೆಂಗಪ್ಪ ಅಂತಂದ್ರೆ ಚಿಕ್ಕಮಗಳೂರಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ದೇವೀರಮ್ಮ ಬೆಟ್ಟಕ್ಕೆ ಇಪ್ಪತ್ತೆರಡು ಕಿಲೋಮೀಟರ್ ದೂರದವರೆಗೂ ವಾಹನದಲ್ಲಿ ಸಂಚರಿಸಬಹುದು. ಉಳಿದಂತೆ ಎಂಟು ಕಿಲೋಮೀಟರ್ ದೂರ ಕಾಲ್ನಡಿಗೆಯಲ್ಲೇ ಸಾಗಬೇಕು. ಬಾಬಾ ಬುಡನ್ಗಿರಿ, ಮಲ್ಲೇನಹಳ್ಳಿ, ಅರಿಶಿನಕುಪ್ಪೆ, ಮಾಣಿಕ್ಯಧಾರ ಮೂಲಕ ಬೆಟ್ಟವನ್ನ ಹತ್ತಬಹುದು. ತರೀಕೆರೆ, ಕಡೂರು, ಬೀರೂರು ಹಾಗೂ ಚಿಕ್ಕಮಗಳೂರಿನಿಂದ ಕೆಎಸ್ಆರ್ಟಿ ಬಸ್ಗಳು ಬಿಂಡಿಗಕ್ಕೆ ಲಭ್ಯವಿರುತ್ತವೆ. ಹಬ್ಬದ ಸಮಯದಲ್ಲಿ ವಿಶೇಷ ಬಸ್ಸಿನ ಸೌಕರ್ಯವೂ ಇಲ್ಲಿದೆ. ಇನ್ನು ಈ ವರ್ಷದ ದೇವೀರಮ್ಮ ಬೆಟ್ಟ ಹತ್ತಲು ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಮಾರ್ಗಸೂಚಿಯನ್ನು ಸಹ ಬಿಡುಗಡೆ ಮಾಡಲಾಗಿದೆ. ವಿಶೇಷ ಸೂಚನೆಗಳನ್ನ ನೋಡೋದಾದ್ರೆ ಬೆಟ್ಟದ ಮೇಲೆ ತೆಂಗಿನಕಾಯಿ ಒಡೆಯುವುದನ್ನ ನಿಷೇಧಿಸಲಾಗಿದೆ. ಇದೇ ದಿನ ದೇವೀರಮ್ಮನವರ ದೇವಸ್ಥಾನದಲ್ಲಿ ಹಣ್ಣು ಕಾಯಿಯನ್ನ ಮಾಡಿಸಬಹುದು. ದೇವಾಲಯದಲ್ಲಿ ಹಣ್ಣುಕಾಯಿ ಮತ್ತು ತೀರ್ಥ ಪ್ರಸಾದ ದೊರೆಯುತ್ತದೆ. ಭಕ್ತರು ಪಾದರಕ್ಷೆಗಳನ್ನ ಧರಿಸದೆ ಬರಿಗಾಲಿನಲ್ಲಿಯೇ ಬೆಟ್ಟ ಹತ್ತುವುದು. ದೇವಿಯವರ ದರ್ಶನವಾದ ತಕ್ಷಣ ಬೆಟ್ಟದ ಮೇಲೆಯೇ ಕುಳಿತುಕೊಳ್ಳದೆ ಬೆಟ್ಟದಿಂದ ಕೆಳಗೆ ಇಳಿಯತಕ್ಕದ್ದು. ಬೆಟ್ಟದಲ್ಲಿ ಹಾಗೂ ದೇವಸ್ಥಾನದ ಸುತ್ತಮುತ್ತ ಪ್ಲಾಸ್ಟಿಕ್ ಇತ್ಯಾದಿ ತ್ಯಾಜ್ಯ ವಸ್ತುಗಳನ್ನು ಎಸೆಯಬೇಡಿ. ಬೆಟ್ಟದಲ್ಲಿ ಹಾಗೂ ದೇವಸ್ಥಾನದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ತರೀಕೆರೆ, ಬೀರೂರು, ಕಡೂರು, ಚಿಕ್ಕಮಗಳೂರಿನಿಂದ ಕೆಎಸ್ಆರ್ಟಿ ಬಸ್ನ ವ್ಯವಸ್ಥೆ ಇರುತ್ತದೆ. ಪ್ರತಿದಿನ ಅನ್ನದಾಸೋಹ ಇರುತ್ತದೆ. ಅನ್ನದಾಸೋಹ ಮಾಡಿಸುವವರು ದೇವಸ್ಥಾನದ ಕಾರ್ಯಾಲಯದಲ್ಲಿ ಹೆಸರು ನೋಂದಾಯಿಸಬಹುದು. ಬೆಟ್ಟದ ಮೇಲೆ ಪಟಾಕಿ ತೆಗೆದುಕೊಂಡು ಹೋಗುವುದು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಸ್ನೇಹಿತರೆ, ಈ ದೇವೀರಮ್ಮ ಬೆಟ್ಟವು ಕೇವಲ ಒಂದು ತೀರ್ಥ ಸ್ಥಳವಲ್ಲ, ಅದು ಭಕ್ತರ ನಂಬಿಕೆಯ ಸಂಕೇತವಾಗಿದೆ. ಹೀಗಾಗಿ ಈ ದೀಪಾವಳಿಯಲ್ಲಿ ನೀವು ಚಿಕ್ಕಮಗಳೂರಿಗೆ ಭೇಟಿ ನೀಡುವ ಯೋಜನೆ ಮಾಡಿದರೆ ದೇವಿರಮ್ಮನ ದರ್ಶನ ಸೌಭಾಗ್ಯವನ್ನ ತಪ್ಪಿಸಿಕೊಳ್ಳಬೇಡಿ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.